What you doing? What is the problem?
Kannada Kannada ಮಾತಾಡಿ ಮೇಡಮ್. ತಾವು ಯಾವ ಇಲಾಖೆ? ಇದು ಸರ್ಕಾರಿ ವಾಹನ ಅಲ್ವಾ?
ಅಪ್ಪ, ನಾನು ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದೀನಿ.
ನಾನ್
ಏನಿದು? What is this?
ಆಮೇಲೆ ಆಮೇಲೆ ಅಲ್ಲ ಅಲ್ಲ ತೊಂದರೆ ಇಲ್ಲ. ನಾನು ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ. ನೀವು ಕೆಲಸ ಮುಗಿಸ್ಕೊಂಡು ಬನ್ನಿ, ತೊಂದರೆ ಇಲ್ಲ. ನಿಮ್ಮ ಸ- ಕುಟುಂಬಕ್ಕೆ ಇದು ನಿಮ್ ಕಾರಲ್ಲ, ದಯವಿಟ್ಟು
ಅಯ್ಯೋ, ಕುಟುಂಬ ಕಾರ್ ಇಲ್ಲಪ್ಪ. ನಾನ್ ನನ್ ಕೆಲಸ ಮುಗಿಸ್ಕೊಂಡು ಹಂಗೆ ಬರುವಾಗ ತಗೊಂಡ್ ಬಂದೆ ಅಷ್ಟೇ.
ನಿಮ್ ಮಗಳನ್ನ ಕರ್ಕೊಂಡು ದಿನ ಬರ್ತೀರಾ, ಅದನ್ನ ನೋಡೇ ನಾನು ವಿಡಿಯೋ ಮಾಡಿದ್ದು.
ನಾನು ದಿನ
ಹೌದು, ನಾವು ನೆನ್ನೆನೂ ಮಾಡಿ ನೆನ್ನೆನೂ ಕೇಳಿದೀನಿ, ಡೈಲಿ ಬರ್ತೀರಾ. ನಾನು ನೋಡ್ಬಿಟ್ಟೆ ನಿಲ್ಸಿದೀನಿ.
ಮೈ ಗಾಡ್,
ನೀವು ಈಗ ಈಗ ಈಗಲೇ ಈಗಲೇ ಸಿಕ್ಕಿದಿರಲ್ಲ ಮೇಡಮ್, ನೀವು ರೆಡ್ ಹ್ಯಾಂಡ್ ಆಗಿ ಅಂದ್ರೆ ನೀವು ಖುದ್ದು ಸಿಕ್ಕಿದಿರಲ್ಲ. ನಿಮ್ ಫ್ಯಾಮಿಲಿ ಕುಟುಂಬಕ್ಕೆ ಬಳಸಬಾರ್ದು ನೀವು, ಅಲ್ಲಿ ತಪ್ಪಲ್ವಾ? ನೀವು ಕುಟುಂಬಕ್ಕೆ ಬಳಸಬಾರ್ದು.
ನಾನು ಎಲ್ಲಿ ಬಂದಿಲ್ಲಪ್ಪ. ನಾನು ನನ್ನ ಕೆಲಸ ಮಹಾರಾಜ ಕಾಲೇಜಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರ್ತಾ ಇದ್ದೀನಿ ಇಷ್ಟೇ ಬಿಟ್ರೆ.
ಆಯ್ತು, ಬನ್ನಿ. ಈಗ ಈಗ ನಿಮ್ ನಿಮ್ ನಿಮ್ಗೆ ಏನಾಗ್ಬೇಕು ಇವರು?
ಬಾ ಬಾ ಬಾ.
ನಿಮ್ಮ ಇಲಾಖೆಯವರು ಅವರು, ನಿಮ್ಮ ಮಗಳು ಇರ್ಬೇಕು ಅನ್ಕೋತೀನಿ ಅಲ್ವಾ?
ಇವ
ನೀವು ನಿಮ್ ಕುಟುಂಬಕ್ಕೆ ವಾಹನವನ್ನ ಬಳಸಬಾರ್ದು. ಇದು ನಾವು ಸಾಕಷ್ಟು ಮಾಡ್ತಾ ಇದೀವಿ, ಆದ್ರೂ ಯಾರು ಇದನ್ನ ಎಚ್ಚೆತ್ಕೋತಾ ಇಲ್ಲ, ಎಚ್ಚೆತ್ಕೋತಾ ಇಲ್ಲ.
ಪ್ಲೀಸ್ ಬಾ. ನಾನು ನನ್ನ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಸ್ವಲ್ಪ
ಮೇಡಮ್, ಇಲ್ಲ, ಗೊತ್ತಿಲ್ಲ ಅಲ್ಲ, ಇದು ಸರ್ಕಾರಿ ವಾಹನ, ನೀವು ಬಳಸಬಾರ್ದು, ಆಯ್ತಾ?
ಆಯ್ತು ಆಯ್ತು
ಇನ್ ಮುಂದೆ ಬಳಸಬೇಡಿ. ಸಾಕಷ್ಟು ಇದು ಜಾಗೃತಿ ಮಾಡ್ತಾ ಇದೀವಿ, ಇದು ದುರುಪಯೋಗ ಆಗ್ತಾ ಇದೆ.
ಅಪ್ಪ, ನಾನು ದುರುಪಯೋಗ ಮಾಡ್ಲಿಲ್ಲಪ್ಪ.
ಮಾಡಿದೀರಾ ಮೇಡಮ್, ಈಗ ಕಣ್ಮುಂದೆ ಇದೆಯಲ್ಲ.
ಓಕೆ,
ಓಕೆ, ಇನ್ ಮುಂದೆ ಮಾಡಬೇಡಿ. ಓಕೆ, ಸರಿನಾ? ಇನ್ ಮುಂದೆ ಮಾಡಬೇಡಿ. Okay
super, thank you.
Okay.
ನಾನು ಯಾವಾಗಲೂ ಗಾಡಿ ಯೂಸ್ ಮಾಡಲ್ಲ.